ತೆಗೆದು
ಸರ್ ನಮಸ್ಕಾರ ಸರ್. ಈಗಾಗಲೇ ಎಲ್ಲ ನಮ್ಮ ಶಾಸಕರು ಮತ್ತೆ ಟೆಂಪಲ್ ಕಮಿಟಿ ಮೆಂಬರ್ಸ್, ಎಲ್ಲ ಅಧಿಕಾರಿಗಳು, ಮಾಧ್ಯಮದ ಸಮಿತಿಗಳು ಎಲ್ಲರೂ ಏನೇನು ನಿರ್ಧಾರಗಳು ನಾವು ತಗೊಂಡಿದ್ದೀವೋ ಅದರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೀನಿ. ಹಾಗೂ ನಾನು ಶಾಸಕರಿಗೆ ಮತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೂ ನಾನು ಹೇಳಿದ್ದೀನಿ ಸರ್. ಸಿಬ್ಬಂದಿಗಳು ಇಲ್ಲಿ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಅದಲ್ಲದೆ ನಾಲ್ಕು ಕೆ ಎಸ್ ಆರ್ ಪಿ, ಐದು ಡಿ ಆರ್ ಮತ್ತೆ ಐವತ್ತು ಜನ ಕ್ವಿಕ್ ಆಕ್ಷನ್ ಟೀಮ್ ನಾವು ಇಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ ಸರ್. ಜೊತೆಯಲ್ಲಿ ಮುನ್ನೂರು ಜನ ಹೋಮ್ ಗಾರ್ಡ್ಸ್ ನಾವಿಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ. ಸರಿಸುಮಾರು ಎರಡ್ ಸಾವಿರ ಐದು. ಇದಲ್ಲದೆ ಈಜುಗಾರರು ಮತ್ತೆ ಲೈಫ್ ಜಾಕೆಟ್ಸ್ ಮತ್ತೆ ಲೈಫ್ ಬೂಯಿಸ್ ಇಲ್ಲಿ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಒಟ್ಟು ನದಿ ಬದಿ ಕಡೆ ಮೂರುವರೆಯಿಂದ ನಾಲ್ಕು ಕಿಲೋಮೀಟರ್ ನಮಗೆ ಜನರು ಹೋಗಿ ಸ್ನಾನ ಮಾಡೋ ಒಂದು ಪ್ರಸಂಗ ಉದ್ಭವ ಆಗದಲ್ಲಿ ನಮ್ಮ ಈಜುಗಾರರು ಇರ್ತಾರೆ sir. S D R F team ನಾವು ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಬೋಟ್ ಮತ್ತೆ ಅಗ್ನಿಶಾಮಕ ದಳದಿಂದ ಅವರಲ್ಲಿ ಡಿಪ್ಲಾಯ್ಡ್ ಇರ್ತಾರೆ ಸರ್. ಹೆಸ್ಕಾಂಗೆ ಸ್ಪೆಷಲ್ ಡೈರೆಕ್ಷನ್ ಕೊಟ್ಟಿದ್ದೀವಿ. ರಥೋತ್ಸವ ರಥಬೀದಿನಲ್ಲಿ ನಮ್ಮ ಟ್ರೀ ಕಟಿಂಗ್ ಮಾಡಬೇಕು, ಇಲ್ಲಿ ಲೈನ್ಸ್ ಬರ್ತಾ ಇದೆ, ಅದನ್ನು ಡಿಸ್ಕನೆಕ್ಟ್ ಮಾಡಿ ಇಟ್ಕೋಬೇಕು. ಯಾವುದೇ ರೀತಿಯ ಎಲೆಕ್ಟ್ರಿಕಲ್ ಅನಾಹುತ. ಜೊತೆಯಲ್ಲಿ ನಾಲ್ಕು ಆಂಬ್ಯುಲೆನ್ಸಸ್, ಒಂದ್ ಎರಡು ಆಂಬ್ಯುಲೆನ್ಸ್ ದೇವಸ್ಥಾನ ಕಡೆ ಇಡ್ತಾ ಇದ್ದೀವಿ ಸರ್, ಒಂದು ದ್ಯಾಮವ್ವ ದೇವಸ್ಥಾನ ಕಡೆ ಇಡ್ತಾ ಇದ್ದೀವಿ ಸರ್, ಒಂದು ಕೋಳಿಕುಂಟದ ಹತ್ರ ಸರ್ಕಲ್ ಹತ್ರ ನಾವು ಒಂದು ಆಂಬ್ಯುಲೆನ್ಸ್ ಅಲ್ಲಿ ಡಿಪ್ಲಾಯ್ ಮಾಡ್ತಾ ಇದ್ದೀವಿ ಸರ್.
ತೆಗೆದು ತೆಗೆದು.
ಸರ್ ನಮಸ್ಕಾರ ಸರ್. ಈಗಾಗಲೇ ಎಲ್ಲ ನಮ್ಮ ಶಾಸಕರು ಮತ್ತೆ ಟೆಂಪಲ್ ಕಮಿಟಿ ಮೆಂಬರ್ಸ್, ಎಲ್ಲ ಅಧಿಕಾರಿಗಳು, ಮಾಧ್ಯಮದ ಸಮಿತಿಗಳು ಎಲ್ಲರೂ ಏನೇನು ನಿರ್ಧಾರಗಳು ನಾವು ತಗೊಂಡಿದ್ದೀವೋ ಅದರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೀನಿ. ಹಾಗೂ ನಾನು ಶಾಸಕರಿಗೆ ಮತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೂ ನಾನು ಹೇಳಿದ್ದೀನಿ ಸರ್. ಸಿಬ್ಬಂದಿಗಳು ಇಲ್ಲಿ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಅದಲ್ಲದೆ ನಾಲ್ಕು ಕೆ ಎಸ್ ಆರ್ ಪಿ, ಐದು ಡಿ ಆರ್ ಮತ್ತೆ ಐವತ್ತು ಜನ ಕ್ವಿಕ್ ಆಕ್ಷನ್ ಟೀಮ್ ನಾವು ಇಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ ಸರ್. ಜೊತೆಯಲ್ಲಿ ಮುನ್ನೂರು ಜನ ಹೋಮ್ ಗಾರ್ಡ್ಸ್ ನಾವಿಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ. ಸರಿಸುಮಾರು ಎರಡ್ ಸಾವಿರ ಐದು. ಇದಲ್ಲದೆ ಈಜುಗಾರರು ಮತ್ತೆ ಲೈಫ್ ಜಾಕೆಟ್ಸ್ ಮತ್ತೆ ಲೈಫ್ ಬೂಯಿಸ್ ಇಲ್ಲಿ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಒಟ್ಟು ನದಿ ಬದಿ ಕಡೆ ಮೂರುವರೆಯಿಂದ ನಾಲ್ಕು ಕಿಲೋಮೀಟರ್ ನಮಗೆ ಜನರು ಹೋಗಿ ಸ್ನಾನ ಮಾಡೋ ಒಂದು ಪ್ರಸಂಗ ಉದ್ಭವ ಆಗದಲ್ಲಿ ನಮ್ಮ ಈಜುಗಾರರು ಇರ್ತಾರೆ sir. S D R F team ನಾವು ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಬೋಟ್ ಮತ್ತೆ ಅಗ್ನಿಶಾಮಕ ದಳದಿಂದ ಅವರಲ್ಲಿ ಡಿಪ್ಲಾಯ್ಡ್ ಇರ್ತಾರೆ ಸರ್. ಹೆಸ್ಕಾಂಗೆ ಸ್ಪೆಷಲ್ ಡೈರೆಕ್ಷನ್ ಕೊಟ್ಟಿದ್ದೀವಿ. ರಥೋತ್ಸವ ರಥಬೀದಿನಲ್ಲಿ ನಮ್ಮ ಟ್ರೀ ಕಟಿಂಗ್ ಮಾಡಬೇಕು, ಇಲ್ಲಿ ಲೈನ್ಸ್ ಬರ್ತಾ ಇದೆ, ಅದನ್ನು ಡಿಸ್ಕನೆಕ್ಟ್ ಮಾಡಿ ಇಟ್ಕೋಬೇಕು. ಯಾವುದೇ ರೀತಿಯ ಎಲೆಕ್ಟ್ರಿಕಲ್ ಅನಾಹುತ. ಜೊತೆಯಲ್ಲಿ ನಾಲ್ಕು ಆಂಬ್ಯುಲೆನ್ಸಸ್, ಒಂದ್ ಎರಡು ಆಂಬ್ಯುಲೆನ್ಸ್ ದೇವಸ್ಥಾನ ಕಡೆ ಇಡ್ತಾ ಇದ್ದೀವಿ ಸರ್, ಒಂದು ದ್ಯಾಮವ್ವ ದೇವಸ್ಥಾನ ಕಡೆ ಇಡ್ತಾ ಇದ್ದೀವಿ ಸರ್, ಒಂದು ಕೋಳಿಕುಂಟದ ಹತ್ರ ಸರ್ಕಲ್ ಹತ್ರ ನಾವು ಒಂದು ಆಂಬ್ಯುಲೆನ್ಸ್ ಅಲ್ಲಿ ಡಿಪ್ಲಾಯ್ ಮಾಡ್ತಾ ಇದ್ದೀವಿ ಸರ್.
ಸರ್ ನಮಸ್ಕಾರ ಸರ್. ಈಗಾಗಲೇ ಎಲ್ಲ ನಮ್ಮ ಶಾಸಕರು ಮತ್ತೆ ಟೆಂಪಲ್ ಕಮಿಟಿ ಮೆಂಬರ್ಸ್, ಎಲ್ಲ ಅಧಿಕಾರಿಗಳು, ಮಾಧ್ಯಮದ ಸಮಿತಿಗಳು ಎಲ್ಲರೂ ಏನೇನು ನಿರ್ಧಾರಗಳು ನಾವು ತಗೊಂಡಿದ್ದೀವೋ ಅದರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೀನಿ. ಹಾಗೂ ನಾನು ಶಾಸಕರಿಗೆ ಮತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೂ ನಾನು ಹೇಳಿದ್ದೀನಿ ಸರ್. ಸಿಬ್ಬಂದಿಗಳು ಇಲ್ಲಿ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಅದಲ್ಲದೆ ನಾಲ್ಕು ಕೆ ಎಸ್ ಆರ್ ಪಿ, ಐದು ಡಿ ಆರ್ ಮತ್ತೆ ಐವತ್ತು ಜನ ಕ್ವಿಕ್ ಆಕ್ಷನ್ ಟೀಮ್ ನಾವು ಇಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ ಸರ್. ಜೊತೆಯಲ್ಲಿ ಮುನ್ನೂರು ಜನ ಹೋಮ್ ಗಾರ್ಡ್ಸ್ ನಾವಿಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ. ಸರಿಸುಮಾರು ಎರಡ್ ಸಾವಿರ ಐದು. ಇದಲ್ಲದೆ ಈಜುಗಾರರು ಮತ್ತೆ ಲೈಫ್ ಜಾಕೆಟ್ಸ್ ಮತ್ತೆ ಲೈಫ್ ಬೂಯಿಸ್ ಇಲ್ಲಿ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಒಟ್ಟು ನದಿ ಬದಿ ಕಡೆ ಮೂರುವರೆಯಿಂದ ನಾಲ್ಕು ಕಿಲೋಮೀಟರ್ ನಮಗೆ ಜನರು ಹೋಗಿ ಸ್ನಾನ ಮಾಡೋ ಒಂದು ಪ್ರಸಂಗ ಉದ್ಭವ ಆಗದಲ್ಲಿ ನಮ್ಮ ಈಜುಗಾರರು ಇರ್ತಾರೆ sir. S D R F team ನಾವು ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಬೋಟ್ ಮತ್ತೆ ಅಗ್ನಿಶಾಮಕ ದಳದಿಂದ ಅವರಲ್ಲಿ ಡಿಪ್ಲಾಯ್ಡ್ ಇರ್ತಾರೆ ಸರ್. ಹೆಸ್ಕಾಂಗೆ ಸ್ಪೆಷಲ್ ಡೈರೆಕ್ಷನ್ ಕೊಟ್ಟಿದ್ದೀವಿ. ರಥೋತ್ಸವ ರಥಬೀದಿನಲ್ಲಿ ನಮ್ಮ ಟ್ರೀ ಕಟಿಂಗ್ ಮಾಡಬೇಕು. ಇಲ್ಲಿ ಲೈನ್ಸ್ ಬರ್ತಾ ಇದೆ, ಅದನ್ನು ಡಿಸ್ಕನೆಕ್ಟ್ ಮಾಡಿ ಇಟ್ಕೋಬೇಕು. ಯಾವುದೇ ರೀತಿಯ ಎಲೆಕ್ಟ್ರಿಕಲ್ ಅನಾಹುತ ಆಗ- ಜೊತೆಯಲ್ಲಿ ನಾಲ್ಕು ಆಂಬ್ಯುಲೆನ್ಸಸ್, ಒಂದು ಎರಡು ಆಂಬ್ಯುಲೆನ್ಸ್ ದೇವಸ್ಥಾನ ಕಡೆ ಇಡ್ತಾ ಇದ್ದೀವಿ ಸರ್, ಒಂದು ದ್ಯಾಮವ್ವ ದೇವಸ್ಥಾನ ಕಡೆ ಇಡ್ತಾ ಇದ್ದೀವಿ ಸರ್, ಒಂದು ಕೋಳಿಕುಂಟದ ಹತ್ರ ಸರ್ಕಲ್ ಹತ್ರ ನಾವು ಒಂದು ಆಂಬ್ಯುಲೆನ್ಸ್ ಅಲ್ಲಿ ಡಿಪ್ಲಾಯ್ ಮಾಡ್ತಾ ಇದ್ದೀವಿ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.